ಕ್ಷೇತ್ರದಲ್ಲಿ ನನಗೆ ಬೊಮ್ಮನಹಳ್ಳಿ ಬ್ಲಾಕ್ ಅಧ್ಯಕ್ಷರನ್ನಾಗಿ ಮಾಡಿದ ನಮ್ಮ ಉಮಾಪತಿ ಶ್ರೀನಿವಾಸ್ ಗೌಡರಿಗೆ, ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಹಾಗೂ ನಮ್ಮ ಕೆಪಿಸಿಸಿ ಅಧ್ಯಕ್ಷರಾದ ಡಿ.ಕೆ. ಶಿವಕುಮಾರ್ ಅವರಿಗೆ, ಕಾರ್ಯದರ್ಶಿ ಜಿ.ಸಿ. ಚಂದ್ರಶೇಖರ್ ಅವರಿಗೆ ಹಾಗೂ ಸೌಮ್ಯ ಮೇಡಮ್ ಅವರಿಗೆ ಎಲ್ಲರಿಗೂ ನಾನು ಇದನ್ನು ಧನ್ಯವಾದ ತಿಳಿಸ್ತೇನೆ. ಜನರ ಸೇವೆ ಮಾಡೋದಕ್ಕೆ ಒಳ್ಳೆಯ ಸುವರ್ಣ ಅವಕಾಶ ಕೊಟ್ಟಿದ್ದಾರೆ ನನಗೆ. ಹಾಗೂ ನಾನು ಹುಳಿಮಾವು ವಾರ್ಡ್ನ ಆಸ್ಪರೆಂಟ್ ಆಗಿದ್ದೇನೆ. ಹಾಗೆ ಬೊಮ್ಮನಹಳ್ಳಿ ಬ್ಲಾಕ್ ಜವಾಬ್ದಾರಿಯನ್ನು ನನ್ನ ನಂಬಿ ನನ್ನ ಮೇಲೆ ಜವಾಬ್ದಾರಿ ಕೊಟ್ಟಿದ್ದಕ್ಕೆ ಉಮಾಪತಿಯವರಿಗೆ ನಾನು ಧನ್ಯವಾದ ತಿಳಿಸ್ತೇನೆ. ಅದೇ ರೀತಿ ಈ ದಿನ ನಾವೇನು ಬೊಮ್ಮನಹಳ್ಳಿ ಬ್ಲಾಕ್ ಕಚೇರಿ ಅಂತ ಇಲ್ಲಿಂದ ಶುರು ಮಾಡಿದ್ದೀವಿ. ನಮ್ಮ ಹುಳಿಮಾವು ವಾರ್ಡಲ್ಲೇ ಮಾಡಿದ್ದೀವಿ ಬೊಮ್ಮನಹಳ್ಳಿ ಬ್ಲಾಕ್ ಕಚೇರಿ. ಇಲ್ಲಿಂದ ಎಲ್ಲ ಸಕ್ರಿಯವಾಗಿ ಎಲ್ಲ ಕಾರ್ಯಕರ್ತರಿದ್ದಾರೆ. ಹಾಗೂ ಇಡೀ ಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ಎರಡು ಬ್ಲಾಕ್ ಕಚೇರಿಗಳನ್ನ ಸದ್ಯದಲ್ಲೇ ಉದ್ಘಾಟಿಸ್ತಾರೆ. ಹಾಗೆ ಎಲ್ಲ ಈ ದಿನ ಬಂದಿರತಕ್ಕಂಥ ಎಲ್ಲ ನಮ್ಮ ಹಿರಿಯ ನಾಯಕರಿಗೂ, ಎಲ್ಲ ಮುಂಚೂಣಿ ಘಟಕದ ನಾಯಕರಿಗೂ, ಹಾಗೆ ಈ ಉದ್ಘಾಟನೆಗೆ ರಾಮಲಿಂಗಾರೆಡ್ಡಿ ಸಾಹೇಬರು ಬಂದಿದ್ದರು, ಯು.ವಿ. ವೆಂಕಟೇಶ್ ಅವರು ಬಂದಿದ್ದರು, ಹಾಗೆ ಸೈಯದ್ ಅಹಮದ್ ಅವರು ಬಂದಿದ್ದರು, ಆರ್.ಕೆ. ರಮೇಶ್ ಅವರು ಬಂದಿದ್ದರು. ನಮ್ಮ ಜಿಲ್ಲಾಧ್ಯಕ್ಷರಾದ ಓಮಂಜಣ್ಣ ಅವರ ಅಧ್ಯಕ್ಷತೆಯಲ್ಲಿ ಇದು ನಡೀತಾ ಇದೆ. ಈ ದಿನ ನಾನು ಎಲ್ಲರಿಗೂ ಧನ್ಯವಾದ, ಇಲ್ಲಿ ಬಂದು ನನಗೆ ಶುಭ ಕೋರಿರೋರಿಗೆಲ್ಲರಿಗೂ ಧನ್ಯವಾದ ತಿಳಿಸ್ತೇನೆ. ಹಾಗೂ ಮುಖ್ಯವಾಗಿ ನಮ್ಮ ಇನ್ನೂ ಎರಡು ಬ್ಲಾಕ್ ಅಧ್ಯಕ್ಷರಾದ ರಾಘವೇಂದ್ರ ಅವರು ಹಾಗೂ ಧನಂಜಯ ಅವರಿಗೂ ಧನ್ಯವಾದ ತಿಳಿಸ್ತೇನೆ. ಹಾಗೂ ನಮ್ಮ ಅರಕೆರೆ ಮುಖಂಡರಾದ ಲೋಕೇಶ್ ರೆಡ್ಡಿ ಅವರಿಗೆ ತುಂಬ ತುಂಬ ಹೃದಯ ಧನ್ಯವಾದಗಳನ್ನು ತಿಳಿಸ್ತೇನೆ. ಹಾಗೂ ನಮ್ಮ ಎಲ್ಲ ಹಿರಿಯ ನಾಯಕರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ.
ಕಾರ್ಯಕರ್ತರೇ.
ಅಂತಾನೆ ಇದು ಮಾಡಿದ್ದೀವಿ. ಈಗಾಗಲೇ ನಾವು ನಮ್ಮ ಎಲ್ಲ ಆಸ್ಪರೆಂಟ್ಸ್ 20 ವಾರ್ಡಲ್ಲೂ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ನಮ್ಮ ಬೊಮ್ಮನಹಳ್ಳಿ ಬ್ಲಾಕ್ಗೆ ನೀವು ಹೇಳ್ದಂಗೆ ನಾವು ಒಂದು ಸೇತುವೆ, ಪಕ್ಷ ಒಂದು ಸೇತುವೆ ಸರ್ಕಾರಕ್ಕೆ. ಈಗ ಆ ಜವಾಬ್ದಾರಿ ಬ್ರಿಡ್ಜ್ ಕೆಲಸ ನಾವು ಮಾಡ್ತಾ ಇದ್ದೀವಿ. ನಮಗೆ ಬೆನ್ನೆಲುಬಾಗಿ ನಮ್ಮ ಉಮಾಪತಿ ಶ್ರೀನಿವಾಸ್ ಗೌಡರು ನಿಂತಿದ್ದಾರೆ. ಯಾವುದೇ ಕಾರಣಕ್ಕೂ ನಾವು ಹಿಂಜರಿಯಲ್ಲ. ಹಾಗೂ ಎಲ್ಲ ಏನು ಕಷ್ಟಪಡ್ತೋ ಕಾರ್ಯಕರ್ತರು ನಾವೆಲ್ಲ ಒಟ್ಟಾಗಿ ನಿಂತು ಕೆಲಸ ಮಾಡ್ತೀವಿ ಅಂತ ಈ ಸಮಯದಲ್ಲಿ ಹೇಳ್ಕೊತೀನಿ.
ಭಾಗದಲ್ಲಿ ಹಳೆ ಬೇರು ಹೊಸ ಚಿಗುರು ಅಂತ ಹೇಳ್ತಾ ಎಲ್ಲರೂ ಕೂಡ ಜನ ಸೇವೆ ಮಾಡಲಿಕ್ಕೆ ಅಂತೇಳಿ 365 ದಿವಸನೂ ಕೂಡ ನಾವು ರಾಜಕೀಯ ಮಾಡ್ತಾ ಇದ್ದೀವಿ, ಜನ ಸೇವೆ ಮಾಡ್ತಾ ಇದ್ದೀವಿ, ಜನಗಳಿಗೆ ಸಾರ್ವಜನಿಕರಿಗೆ ಒಳ್ಳೇದಾಗೋ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಎಷ್ಟು ದಿನ ಏನಾಗಿತ್ತು ಅಂದರೆ ಈ ಸೀಸನ್ ಪಾಲಿಟಿಕ್ಸ್ ಅಂತ. ಈಗ ನಾವೇನು ಮಾಡ್ತಾ ಇದ್ದೀವಿ, ಸೀಸನ್ ಪೂರ್ತಿ ಪಾಲಿಟಿಕ್ಸ್. ಚುನಾವಣೆ ಸಂದರ್ಭದಲ್ಲಿ ರಾಜಕೀಯ ಮಾಡುವಂಥದ್ದನ್ನೆಲ್ಲ ಬದಲಾಯಿಸಿ ಈಗ ನಮ್ಮ ಹಿರಿಯ ಮುಖಂಡರುಗಳ ಆಶೀರ್ವಾದದೊಂದಿಗೆ, ಅವ್ರ ಮಾರ್ಗದರ್ಶನದೊಂದಿಗೆ ನಾವೆಲ್ಲರೂ ಕೂಡ ಯುವಕರುಗಳು ಸೇರಿಕೊಂಡು, ಯುವತಿಯರು ಸೇರಿಕೊಂಡು, ಹಿರಿಯರ ಆಶೀರ್ವಾದದೊಂದಿಗೆ ಎಲ್ಲರೂ ಕೂಡ ಹೊಸ ಹುರುಪಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಅದೇ ರೀತಿ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಕಾಂಗ್ರೆಸ್ ಪಕ್ಷದ ಸಂಘಟನೆ ಈ ಹಿಂದೆ ಏನು ನಡೀತಾ ಇತ್ತು, ಅದಕ್ಕಿಂತ ಒಂದು ಹೊಸ ಆಯಾಮದಲ್ಲಿ ಮೂರು ಬ್ಲಾಕಲ್ಲೂ ಕೂಡ ಕಚೇರಿಗಳನ್ನ ಉದ್ಘಾಟನೆ ಮಾಡಿ, ವಾರ್ಡ್ ಅಧ್ಯಕ್ಷರುಗಳನ್ನ ನೇಮಕ ಮಾಡಿ, ಎಲ್ಲ ಸೆಲ್ಗಳನ್ನ ಬದಲಾಯಿಸಿ ಹೊಸ ಹೊಸ ಪ್ರತಿಭೆಗಳಿಗೆ, ಹೊಸ ಹೊಸ ಸೇವಕರುಗಳಿಗೆ ಒಂದು ಅವಕಾಶ ಕೊಡ್ತಾ ಕಾಂಗ್ರೆಸ್ ಪಕ್ಷ ನಮ್ಮಂತ ಯಾರ್ಯಾರು ಸಾರ್ವಜನಿಕರಿಗೆ ಸೇವೆ ಮಾಡಲಿಕ್ಕೆ ಸಿದ್ಧರಾಗಿದ್ದೀವಿ, ಎಲ್ಲರಿಗೂ ಕೂಡ ಬೆಂತಟ್ಟು ಒಂದು ಜವಾಬ್ದಾರಿ ಕೊಟ್ಟಿದೆ. ಸದಾಕಾಲ ನಾವು ಜನಗಳ ಸೇವೆಯಲ್ಲಿ ನಿರತರಾಗಿರ್ತೀವಿ. ಈ ಭಾಗದಲ್ಲಿ ಬೊಮ್ಮನಹಳ್ಳಿ ಬ್ಲಾಕ್ ಕಾಂಗ್ರೆಸ್ನ ಕಚೇರಿ ಹುಳಿಮಾವು ಭಾಗದಲ್ಲಿ ಇವತ್ತು ಅನಾವರಣಗೊಂಡಿದೆ. ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು ಬಂದು ಆಶೀರ್ವಾದ ಮಾಡೋದ್ರು, UB Venkateshwara ಬಂದರು, ಪ್ರಭಾಕರ್ ರೆಡ್ಡಿ ಅವರು ಬಂದರು, RK Ramesh ಅವ್ರು ಬಂದರು, ಓ ಮಂಜು ಅವ್ರು ಬಂದರು, ಜಿ ಕೃಷ್ಣಪ್ಪ ಅವ್ರು ಬಂದರು, ಸ್ವರೂಪ್ರವ್ರು ಬಂದರು, ಇನ್ನೂ ಹಿರಿಯ ಮುಖಂಡರುಗಳು, ಅನೇಕ ಮುಖಂಡರುಗಳು ಬಂದು ನಮ್ಮ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಶಕ್ತಿ ತುಂಬೋಗಿದ್ದಾರೆ. ಉಗ್ರಪ್ಪ ಸಾಹೇಬರು ಬಂದರು, ಖುಷಿ ಆಗ್ತದೆ. ಯಾಕಂದ್ರೆ ಯಾವ ಚುನಾವಣೆನೂ ಸಮೀಪದಲ್ಲಿ ಇಲ್ಲ. ಹಂಗಿದ್ರೂ ಕೂಡ ನಾವು ಜನಗಳ ಸೇವೆ ಮಾಡಲಿಕ್ಕೆ ಇಷ್ಟೆಲ್ಲ ಕೆಲಸ ಮಾಡ್ತಾ ಇರುವಂಥದ್ದು ಏನೋ ನಮ್ಮ ಲೀಡರ್ಶಿಪ್ ಪ್ರೂವ್ ಮಾಡಬೇಕು ಮತ್ತೊಂದು ಇನ್ನೊಂದು ಅಂತ ಖಂಡಿತವಾಗ್ಲೂ ಅಲ್ಲ. ಲೀಡರ್ಶಿಪ್ ಪ್ರೂವ್ ಮಾಡ್ಕೊಳ್ಳೋಕೆ ಬೇರೆ ಜಾಗ ಇದೆ. ಜನಗಳ ಸೇವೆ ಮಾಡಲಿಕ್ಕೆ ಅಂತೇಳಿ ನಾವು ಇದೆಲ್ಲ ಮಾಡ್ತಾ ಇರುವಂಥದ್ದು. ಟೀಕೆಗಳು, ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಟೀಕೆಗಳು ಬಂದೇ ಬರ್ತವೆ. ಟೀಕೆಗಳನ್ನೆಲ್ಲ ತಲೆ ಕೆಡಿಸ್ಕೊಳ್ದೆ ಜನಗಳ ಸೇವೆ ಮಾಡಲಿಕ್ಕೆ ಎಲ್ಲರೂ ಕಿವಿ ಮುಚ್ಕೊಂಡು ಬಾಯಿ ಮುಚ್ಕೊಂಡು ನಾವು ಕೆಲಸ ಮಾಡಿದ್ರೆ ಜನಗಳು ಖಂಡಿತವಾಗ್ಲೂ ನಮ್ಮ ಬೆನ್ ತಟ್ಟುವಂಥ ಕೆಲಸ ಆಗ್ತದೆ. ಅದೇ ರೀತಿ ಏನು ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಹಿಂದೆ 8.5 ವಾರ್ಡ್ ಇತ್ತು, ಈಗ GBA ಪ್ರಕಾರ 20 ವಾರ್ಡ್ ಆಗಿದೆ. 20 ವಾರ್ಡ್ಗಳಲ್ಲೂ ಕೂಡ ಅಭ್ಯರ್ಥಿಗಳು ಬಹಳ ಹೊಸ ಚೈತನ್ಯದಿಂದ ಕೆಲಸ ಮಾಡಲಿಕ್ಕೆ ಸಿದ್ಧರಾಗಿದ್ದಾರೆ. ಇದು ಯಾವುದು ರಾಜಕೀಯದ ಕೆಲಸ ಅಲ್ಲ, ಜನಗಳ ಸೇವೆ ಕೆಲಸ ಮಾಡುವಂಥದ್ದು. ಸೊ ಹಂಗಾಗಿ ಜನಗಳು ಪ್ರಶಂಸೆ, ಆಶೀರ್ವಾದ ಬೇಡ್ತಾ ಈ ಕಚೇರಿ ಮುಖಾಂತರ ನಮ್ಮ ಸೇವೆ ವಿಸ್ತರಿಸ್ತಾ ಇದೆ.
ನಮ್ಮ ಬೊಮ್ಮನಹಳ್ಳಿ ಬ್ಲಾಕ್ ಅಧ್ಯಕ್ಷರಾದಂಥ ಮಧು ಅವರು ಇಲ್ಲಿ ಉಳುಮಾವಲ್ಲಿ ಕಾಂಗ್ರೆಸ್ ಬ್ಲಾಕ್ ಆಫೀಸನ್ನು ಓಪನ್ ಮಾಡಿದ್ದಾರೆ. ಅವರಿಗೆ ಒಂದು ಶುಭಾಶಯ ಹೇಳ್ತೀನಿ. ಭಾಳ ಅದ್ಧೂರಿಯಾಗಿ ಮಾಡಿದ್ದಾರೆ. ಅವ್ರಿಗೆ ಮುಂದಿನ ಬರೋ ದಿನಗಳಲ್ಲಿ ಅವ್ರು ಒಳ್ಳೆಯ ಅವಕಾಶ ಸಿಕ್ಕಿ ಒಳ್ಳೆ ಲೀಡರ್ ಆಗಲಿ ಅಂತ ಅವ್ರಿಗೆ ಹಾರೈಸ್ತೀನಿ.
ಇಲ್ಲಿ ಒಂದು ಕಾರ್ಯಕರ್ತರ
ಆಮೇಲೆ ಒಂದು ಲೀಡ್ರು ಮಧು ಅವರು ಒಂದು ಒಳ್ಳೆ ಇದು ತೊಗೊಂಡು, ಡಿಸಿಷನ್ ತೊಗೊಂಡು ಆಫೀಸ್ ಓಪನ್ ಮಾಡಿದ್ದಾರೆ. ಅವ್ರಿಗೆಲ್ಲ ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ.
ಬೊಮ್ಮನಹಳ್ಳಿ ಬ್ಲಾಕ್ ಕಚೇರಿ ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಮ್ಮ ಉಮಾಪತಿ ಶ್ರೀನಿವಾಸ್ ಗೌಡರು, ರಾಮಲಿಂಗಾರೆಡ್ಡಿ ಸಾಹೇಬರು ಇವತ್ತು ಬಂದು ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ಏನು ಈ ಭಾಗದಲ್ಲಿ, ಬೊಮ್ಮನಹಳ್ಳಿ ಭಾಗದಲ್ಲಿ ಮತ್ತೆ ಉಳ್ಮಾವ್ ಭಾಗದಲ್ಲಿ ಬಹಳ ದಿನಗಳಿಂದ ಒಂದು ಕಾಂಗ್ರೆಸ್ ಪಕ್ಷದ ಸಂಘಟನೆ ಅತ್ಯಂತ ಕ್ಷೀಣವಾಗಿತ್ತು. ನಮ್ಮ ಮಧು ಅವರು ಉಮಾಪತಿ ಶ್ರೀನಿವಾಸ್ ಗೌಡರು ನೇತೃತ್ವದಲ್ಲಿ ನಮ್ಮ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಕಾಲಿಟ್ಟ ಗಳಿಗೆಯಿಂದ ಈ ಭಾಗದಲ್ಲಿ ಪಕ್ಷದ ಸಂಘಟನೆ ಹಾಗೂ ಕಾಂಗ್ರೆಸ್ ಪಕ್ಷದ ಸಂಘಟನೆಯನ್ನು ಚುರುಕಾಗಿ ಎಲ್ಲ ಎಲ್ಲ ಬಡವ್ರಿಗೂ, ಬಡತನದಲ್ಲಿರೋರ್ಗೆ, ಯಾರಿಗೆ ಕಾರ್ಮಿಕರಿಗೆಲ್ಲನೂ ಸಹಾಯ ಹಸ್ತ ಮಾಡುವ ಒಂದು ದಿಸೆಯಲ್ಲಿ ಈ ಭಾಗದಲ್ಲಿ ಉಳ್ಮಾವು ಗೇಟಲ್ಲಿ ನಮ್ಮ ಮಧು ಅವರು ಕಾಂಗ್ರೆಸ್ ಕಚೇರಿ ತೆರೆದಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಈ ಭಾಗದ ಬಡವರಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ಅವ್ರ ಕುಂದುಕೊರತೆಗಳನ್ನು ನಮ್ಮ ಸರ್ಕಾರ ಇರೋದ್ರಿಂದ ಸರ್ಕಾರದ ಮಟ್ಟದಲ್ಲಿ ಅವರ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಕಾರ್ಯ ಸಾಗ್ತದಂತ ವಿಶ್ವಾಸ ಇದೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ GBA ಚುನಾವಣೆಯಲ್ಲಿ ಈ ಭಾಗದ ಎಲ್ಲ ಕಾಂಗ್ರೆಸ್ ಮುಖಂಡರುಗಳು ಯಾರು ಚುನಾವಣೆಗೆ ನಿಲ್ತಾರೆ ಅವರೆಲ್ಲ ಜೈಬೇರಿ ಬಾರಿಸ್ತಾರೆ ಅಂತ ನನ್ನ ವಿಶ್ವಾಸ ಇದೆ.
ಬ್ಲಾಕ್ ಕಾಂಗ್ರೆಸ್ನ ಕಚೇರಿಯ ಒಂದು ಉದ್ಘಾಟನೆಯನ್ನ ಸನ್ಮಾನ್ಯ ರಾಮಲಿಂಗಾರೆಡ್ಡಿಯವರು ಮಾಡಿದ್ದಾರೆ. ಮಧುವರು ಈ ಭಾಗದ ಮಧುವರು ಬೊಮ್ಮನಹಳ್ಳಿ ಬ್ಲಾಕ್ ಅಧ್ಯಕ್ಷರಾಗಿದ್ದಾರೆ. ಅವರ ಒಂದು ಕಚೇರಿಯನ್ನ ಅಧಿಕೃತವಾಗಿ ಇವತ್ತು ಓಪನ್ ಮಾಡಿದ್ದಾರೆ. ಒಳ್ಳೇದಾಗ್ಲಿ. ಮಧು ಏನಿವತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಜವಾಬ್ದಾರಿನ ವಹಿಸ್ಕೊಂಡಿದ್ದಾರೆ, ಉತ್ತಮ ರೀತಿಯಲ್ಲಿ ಕೆಲಸವನ್ನ ಮಾಡಿ ಒಳ್ಳೆ ಹೆಸರನ್ನು ಮಾಡಲಿ, ಜನಗಳಿಗೆ ಎಲ್ಲ ರೀತಿಯಲ್ಲಿ ಸಹಕಾರವನ್ನು ಮಾಡಲಿ, ಒಳ್ಳೆ ಉತ್ತಮ ನಾಯಕನ ಗುಣ ಎಲ್ಲ ಗುಣಗಳನ್ನ ರೂಢಿಸ್ಕೊಂಡು ಉತ್ತಮ ರೀತಿಯಲ್ಲಿ ಬೆಳೀಲಿ ಅಂದ್ಬಿಟ್ಟು ಆಶಿಸ್ತಾರೆ. ಏನ್ ಸಂಪತ್? ರೈಟ್ ಮಾಡಿ. ಏನೋ ಆಂಜನಪ್ಪ ಒಳ್ಳೇದಾ?
ಸಮಿತಿಯ ಕಚೇರಿಯ ಉದ್ಘಾಟನೆ ಸಮಾರಂಭ ಇವತ್ತು ಬಹಳ ಅದ್ಧೂರಿಯಾಗಿ ನೂರಾರು ಕಾರ್ಯಕರ್ತರು ಹಾಗೂ ಹಿತೈಷಿಗಳು ಬಂದು ಪಾಲ್ಗೊಂಡು ನಡೀತಾ ಇದೆ. ಸನ್ಮಾನ್ಯ ರಾಮಲಿಂಗ ರೆಡ್ಡಿ ಸಾಹೇಬರು ಕೂಡ ಬಂದಿದ್ರು. ಅವರಿಗೆ ಸೆಷನ್ ಇರೋದ್ರಿಂದ ಸ್ವಲ್ಪ ಬೇಗನೆ ಹೊರಟಿದ್ದಾರೆ. ಈ ಒಂದು ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಹೋದ್ ಸರಿ ಒಳ್ಳೆಯ ಮತಗಳನ್ನು ಪಡೆದಿದ್ವಿ, ಕೆಲವು ಅಂತರದಿಂದ ಸೋತಿದ್ದೇವೆ. ಮುಂದಕ್ಕೆ ಇದೇ ತರ ಕಾರ್ಯಕರ್ತರ ಒಂದು ಉತ್ಸಾಹ ಹಾಗೂ ನಾಯಕರ ಉತ್ಸಾಹ ಇದ್ರೆ ಖಂಡಿತ ಮುಂದಿನ ಬಾರಿ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಜಯಬೇರಿ ಬಾರಿಸೇ ಬಾರಿಸ್ತದೆ ಅಂತ ನಾನು ನಂಬಿದ್ದೇನೆ. ಮಧು ಮತ್ತು ಅವರ ಸಂಗಡಿಗರಿಗೆ ಧನ್ಯವಾದಗಳು ಹಾಗೂ ಶುಭಾಶಯಗಳು ಕೋರ್ತಾ ನನ್ನ ಮಾತು ಮುಗಿಸ್ತಾ ಇದ್ದೇನೆ.
ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬೊಮ್ಮನಹಳ್ಳಿ ಬ್ಲಾಕ್ನ ನೂತನ ಕಚೇರಿಯನ್ನು ನಮ್ಮ ನಾಯಕರಾದ ಉಮಾಪತಿ ಶ್ರೀನಿವಾಸ್ ಗೌಡರ ಮಾರ್ಗದರ್ಶನದಲ್ಲಿ ಹಾಗೂ ಸಾರಿಗೆ ಹಾಗೂ ಮುಜರಾಯಿ ಇಲಾಖೆ ಸಚಿವರಾದ ರಾಮಲಿಂಗಾರೆಡ್ಡಿ ಸಾಹೇಬ್ರವರ ಆಶೀರ್ವಾದದಿಂದ ಈ ಒಂದು ಕಚೇರಿಯನ್ನು ನಮ್ಮ ಅಧ್ಯಕ್ಷರಾದ ಮಧು ಅವರನ್ನು ಅಧ್ಯಕ್ಷರನ್ನಾಗಿ ನೇಮಕ ಮಾಡಿ ಈ ಒಂದು ಬೃಹತ್ ಕಚೇರಿಯನ್ನು ಬನ್ನೇರುಘಟ್ಟ ಮುಖ್ಯ ರಸ್ತೆ ಹಾಗೂ ಅರಕೆರೆ ಹುಳಿಮಾವು ಭಾಗದ ಗಡಿಯಲ್ಲಿ ಮಾಡಿರೋದು ನಮಗೆ ಬಹಳ ಖುಷಿ ತರುವಂಥ ವಿಚಾರ. ಇಷ್ಟು ದಿನ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಚಟುವಟಿಕೆಗಳು ಹೆಚ್ಚಾಗ್ತಿತ್ತು. ಈಗ ಯಾವುದೇ ನಮ್ಮ ನಾಯಕರು ಹೇಳ್ದಂಗೆ ಯಾವುದೇ ಚುನಾವಣೆ ಇಲ್ಲ, ಆದರೂ ಸದಾಕಾಲ ಜನರ ಜೊತೆ ಇರ್ತೀವಿ ಅಂತ ನಮ್ಮ ಕಾಂಗ್ರೆಸ್ ಪಕ್ಷದ ಈ ಒಂದು ಕಚೇರಿಯನ್ನು ಉದ್ಘಾಟನೆ ಮಾಡಿ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಬಂದರೂ ಸದಾಕಾಲ ನಿಮ್ಮ ಜೊತೆ ಇರ್ತೀವಿ ಎಂದು ಹೇಳುತ್ತಾ, ಹಾಗೆ ಮುಂದೆ GBA ಚುನಾವಣೆ ಬರ್ತದೆ. 20 ವಾರ್ಡ್ಗಳಾಗಿದೆ. 20 ವಾರ್ಡ್ಗಳಲ್ಲಿ ಅತಿ ಹೆಚ್ಚು ವಾರ್ಡ್ಗಳು ಗೆಲ್ಲಬೇಕು ಅನ್ನೋ ಉದ್ದೇಶದಿಂದ ನಾವು ಸದಾಕಾಲ ನಮ್ಮ ನಾಯಕರ ಆದೇಶದ ಮೇರೆಗೆ ಕೆಲಸ ಮಾಡಿ ಅತಿ ಹೆಚ್ಚು ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಳ್ತೀವಿ ಅಂತ ತಮ್ಮ.
ಬದಲಾವಣೆಯನ್ನ ತಂದಂಥ ಉಮಾಪತಿ ಶ್ರೀನಿವಾಸ ಧನ್ಯವಾದ ತಿಳಿಸ್ತಾ, ಇವತ್ತು ಬೊಮ್ಮನಹಳ್ಳಿ ಬ್ಲಾಕಿನ ಕಚೇರಿಯನ್ನ ಅದ್ದೂರಿಯಾಗಿ ಮಧುವರು ಓಪನ್ ಮಾಡಿದ್ದಾರೆ. ಈ ಭಾಗದಲ್ಲಿ ಕಾಂಗ್ರೆಸ್ ಫ್ಲಾಗು ತುಂಬ ದಿನಗಳಿಂದನೇ ಅತಿ ತೀರಾ ಕಮ್ಮಿ ಆಗಿದೆ. ಪ್ರಥಮವಾಗಿ ಇವರ ಅಧ್ಯಕ್ಷ ಆದಕ್ಕೆ ನಮ್ಮ ಹುಳಿಮಾವು ಅಂತ ಬೋರ್ಡ್ ಹಾಕಿ ಚಾಲನೆ ಕೊಟ್ಟರು. ಆಟೋ ಸ್ಟ್ಯಾಂಡಿಗೆ, ಜನಗಳ ಸೌಕರ್ಯಕ್ಕೆ, ಸ್ಯಾನಿಟರಿಗೆ, ಮೋರಿಗೆ ಆಲ್ರೆಡಿ ಇಳಿದ್ಬಿಟ್ಟಿದೆ, ರೋಡ್ಗೆ ಇಳಿದಿದೆ. ಪ್ರತಿಯೊಂದು ಜಾಗದಲ್ಲೂ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಒಂದು ವೇದಿಕೆ ಬೇಕಾಯಿತು. ಜನಕ್ಕೆ ಬಂದು ಇಲ್ಲಿ ಕಷ್ಟ ಸುಖ ಹೇಳೋಕ್ ಕಾರ್ಯಕರ್ತರು ಬಂದು ಏನು ಆಗುಹೋಗುಗಳನ್ನ ಹೇಳ್ಕೊಡೋದಕ್ಕೆ ಒಂದು ವೇದಿಕೆ ಬೇಕಾಯಿತು. ಆ ವೇದಿಕೆಯನ್ನ ಇವತ್ತು ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಆ ವೇದಿಕೆ ತುಂಬಾ ಅಭಿವೃದ್ಧಿಯಾಗಿ ಮುಂದುವರಿಲಿ ಮತ್ತೆ ದೇವರು ಅವ್ರಿಗೆ ಶಕ್ತಿ ಕೊಡಲಿ. ಹುಳಿಮಾವು ಜನತೆ ಮತ್ತೆ ಅರಕೆರೆ ಜನತೆ, ಲೋಕೇಶ್ ರೆಡ್ಡಿ ಅವರಾಗ್ಬೋದು, ನಮ್ಮ ಶ್ರೀನಿವಾಸ ಮೂರ್ತಿ ಅವರಾಗ್ಬೋದು, ಯೂತ್ ಅವರಾಗ್ಬೋದು, ಎಲ್ಲರೂ ಅವ್ರಿಗೆ ಬೆನ್ನೆಲುಬಾಗಿ ನಿಂತು ಅವ್ರಿಗೆ ಮುಂದೆ ಅವ್ರ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಆಗಲಿ ಅಂತ ಅವ್ರಿಗೆ ಆಶಿಸ್ತಾ ಅವ್ರಿಗೆ ಶುಭವನ್ನ ಹಾರೈಸ್ತಾ.
ಅದೇ ರೀತಿ ವೆಂಕಟೇಶ್ ಅವರು ಬಂದಿದ್ದಾರೆ, ನಮ್ಮ ಜಿಲ್ಲಾಧ್ಯಕ್ಷರಾದ ಜಿ ಮಂಜು ಅವರು ಬಂದಿದ್ದಾರೆ, ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಮುಖ್ಯಮಂತ್ರಿ ಅವರು ಬಂದಿದ್ದಾರೆ. ಮತ್ತು ಈ ಭಾಗದಲ್ಲಿರ್ತಕ್ಕಂಥ RK Ramesh, ಎಲ್ಲ ಮುಖಂಡರು ಇಲ್ಲಿ ಇವತ್ತು ಈ ಒಂದು ಕಚೇರಿಯ ಉದ್ಘಾಟನೆ ಆಗಿದೆ. ಈ ಕಚೇರಿಯ ಉದ್ಘಾಟನೆ ಮುಂದಕ್ಕೆ ಮಹಾನಗರ ಪಾಲಿಕೆ ಚುನಾವಣೆ ಸಂದರ್ಭದಲ್ಲಿ ಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ಹೆಚ್ಚು ಸ್ಥಾನ ಗೆಲ್ಲಬೇಕು ಅಂತ ಎಲ್ಲರೂ ಕೂಡ ಪ್ರಯತ್ನ ಮಾಡಿ ಹೆಚ್ಚು ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಳ್ಳೋದಕ್ಕೆ ಈ ಸಲ ಎಲ್ಲರೂ ಕೂಡ ಶ್ರಮ ವಹಿಸಬೇಕು ಅಂತ ಕೇಳ್ತೀನಿ.
ಈ ಕಡೆ ಅಣ್ಣ, ಈ ಕಡೆ.
ಈ ಕಡೆ, ಈ ಕಡೆ.